ಬಡವರಮ್ಮ ನೀವು ತೊಗೊಳ್ಳಿ. ನೀವು ಬಡವರಮ್ಮ. ಇನ್ನೊಂದು ಸಾರಿ ಯಾರಿಗೋ ಬಾಮ್ಮ ನಿನ್ನ ಕೈ ಬಡವರ ತಾಯಿ ನೀವು ಕೂಲಿ ಮಾಡ್ತೀರಮ್ಮ? ಬರೀ ತಾಯಿ, ಸರಿ ಸರಿ ತೊಗೊಳ್ಳಿ ಹತ್ರ ಒಂದ್ಸರಿ ಏನು ಹೇಳಿ, ಕಿತ್ಕೊಂಡ್ ತಿನ್ನೋ ಮಜಾ ಬರಲ್ಲ. ಇದು ಮಜಾ ಬರುತ್ತಲ್ವಾ? ಕಿತ್ಕೊಂಡ್ ತಿನ್ನೋ ಬದಲು ನಾಲ್ಕು ಜನ ಕೊಟ್ಟು ನೋಡಿ ಮಜಾ ಬರ್ತದೆ. ಅರ್ಥದ ಸುಮ್ಮನೆ ಏನೋ ಕಂಡರ ಬಗ್ಗೆ ಮಾತಾಡೋ ಬದಲು, ಕಂಡ ಮನೆ ಬಗ್ಗೆ ನೋಡೋ ಬದಲು ನಮ್ಮನೆ ಗುಂಡಿನ ಮುಚ್ಕೊಳ್ಳೋಣ, ನಮ್ಮ ಬಗ್ಗೆ ಯೋಚನೆ ಮಾಡೋಣ. ಸಾಲ ಮಾಡ್ಬಿಡಿ. ಮನುಷ್ಯ ಯಾವಾಗ ಆರೋಗ್ಯ ಇರ್ತಾನೆ ಅಂದರೆ ಸಾಲ ಮಾಡಬಾರ್ದು, ಸುಳ್ಳು ಹೇಳ್ಬಾರ್ದು, ಕಂಡ ಮನೆ ಬಗ್ಗೆ ನೋಡಬಾರ್ದು, ಅವನೇ ಆರೋಗ್ಯವಂತ. ಕಾಯಿಲೆ ಬರೋ ಸಹಜ. ನಾವು ಯಾಕೆ ಇದೀವಿ ನೋಡಿದ್ದೀರ, ಬೆಳಗ್ಗೆ ನೀವೆಲ್ಲ ಸ್ವಾಮಿ ಬರ್ತಾರೆ, ಸ್ವಾಮಿ ಬರ್ತಾರೆ. ನಾನೇ 800 ಕಾರ ಬಂದಿದ್ದು, ಯಾರು ನೋಡಲೇ ಇಲ್ಲ ನನ್ನ. ನಾನೇ ಡ್ರೈವರ್, ನಾನೇ ಕಂಡಕ್ಟರ್, ಯಾವ ಕಾಯಿಲೆಯೂ ಇಲ್ಲ. ನಾವು ಸೆಕ್ಯೂರಿಟಿ ಕಾಣೋದೇ ಇಲ್ಲ, ಸೆಕ್ಯೂರಿಟಿ ಅನ್ನೋದೇ ಇಲ್ಲ. ನಾವು ಹೊರಗಡೆ ಮಾತ್ರ ಡ್ರೆಸ್ ಇರಲ್ಲ, ಬೇರೆ ಡ್ರೆಸ್ ಇರುತ್ತೆ. ಯಾರ ಕೇಳಿದ್ರೆ ಸೆಕ್ಯೂರಿಟಿ ಅಂತೀನಿ ನಾನು. ಆಯ್ತಾ? ಯಾರಿಗೆ ಸೆಕ್ಯೂರಿಟಿ ಹೇಳಿ? ಯಾರಿಗೆ ಸೆಕ್ಯೂರಿಟಿ? ಅಲ್ಲಿ ಕಸ ಇದ್ದಾರೆ, ನಾವಿಬ್ರು ಬನ್ನಿ ಇಲ್ಲಿ ತಮ್ಮ ಬಾಯ್ಲೆ ಸರಿ ಮೇಲೆ ಅಲ್ಲಿ ಕಸ ಎತ್ತೀರಂತ ಪುನಃ ಇಬ್ರು ಬರೀದಪ್ಪ. ಅಲ್ಲಿ ಕಸ ಎತ್ತರ ಬನ್ನಿ. ಇನ್ನೊಬ್ರು ಯಾರು? ಅದು ನಿನ್ನ ಬಾಬಾಜಿ, ನಿಮ್ಮ ತಾಯಿ ಇದ್ದಾರಪ್ಪ? ನಿಮ್ಮ ತಾಯಿ ಇದ್ದಾರ? ಹೆಂಡತಿ ಇದ್ದಾರ? ಮದುವೆ ಇಲ್ಲ ಒಂದನೇ. ನಿಮ್ಮ ತಾಯಿ ಇದ್ದಾರ ಕಂದ? ನೀನು ಮದುವೆ ಆದ್ಮೇಲೆ ಎರಡು ಸರಿ ಕೊಡ್ತೀನಿ ಕಣ, ಆಯ್ತಾ? ನೀನು ಮದುವೆ ಅಂತ ಬಿಟ್ಟು ಏನು ನಿಮ್ದು, ನೀನು ಏನು ಓದಿರೋದು ಅಂತ?
ಇವ್ರು ಬಿಡಂಗಿಲ್ವಲ್ಲ ನೀನು.
7ನೇ ಕ್ಲಾಸ್. ಏನು ಕೆಲಸ ಮಾಡ್ತೀರಿ? ಆಸೆ ಕೆಲಸ. ಆದಷ್ಟು ಬೇಗ ನಿಮ್ಮೊಂದು ನಿನ್ನ ಜೀವನ ಅಂತ ಒಂದು ಹೆಣ್ಣು ಸಿಗ್ಲಪ್ಪ. ತಮ್ಮ ಬಾಯಲ್ಲಿ ನಿಮ್ಮ ತಾಯಿ ಕೊಡಂತೆ. ತಾಯಿ ಇದ್ದಾರಪ್ಪ? ಎಲ್ಲಿದ್ದಾರೆ ಅಮ್ಮ? ಕಡೆ ಯಾರು ಅಮ್ಮ? ಯಾರು ತಾಯಿ ಯಾರು? ಅಲ್ಲಿ ಉತ್ತರ ಕನ್ನಡ ಜನಗಳು ಅವ್ರ ಹೆಸರು ಕರೀಲಿ. ಆ ಕಡೆ ಬನ್ನಿ, ಉತ್ತರ ಕನ್ನಡ ವರ್ಷ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ನಿಮ್ ಕರೀಲಿಲ್ವಾ? ಬನ್ನಿ. ಒಂದು ಐದಾರು ಐದಾರು ತಮ್ಮ, ಐದಾರು ತಮ್ಮ ತಮ್ಮ ಜಲ್ದಿ ತಮ್ಮ ಬೇಗ ತಮ್ಮ ಬನ್ನಿ ಇಲ್ಲಿ, ಬನ್ನಿ ಬಬ್ಬಲ್ಲಿ.
ಸ್ಯಾರಿ ತಂಬರ ಒಂದೇ ಸಲ ಐತಾರ.
ನಿಮ್ಮ ಮದುವೆ ಇದೆಯಪ್ಪ? ಅದ ನಿಮ್ಮ ಹೆಂಡತಿ ಇದಾರಪ್ಪ? ಎಲ್ಲಿದ್ದಾರೆ ಹೆಂಡತಿ? ಕರಿಯಲ್ಲ, ನಾಚ್ಕೊಂತಾರಲ್ಲ, ಹೆಂಗ್ಲ ಮಾಡೋದು? ಬರಲ್ಲ ನಾಚ್ಕೊಂತಾರಲ್ಲ. ತಾಯಿ ಕರಿಯಪ್ಪ, ಸ್ಯಾರಿ ಕೊಡ್ತೀವಿ. ನಮ್ಮ ನೋಡಿ ಭಕ್ತರೇ, ನಾವು ಲೈವ್ ಹಾಕೋ ಉದ್ದೇಶ ಇಷ್ಟೇ. ನೀವು ದೇವ್ರ ಸ್ಯಾರಿ ತರ ಬದಲು 1000 ರೂಪಾಯಿ ಕೊಡೋ ಬದಲು ಇಸ್ಕೊಂಡಿದ್ರಾ? ಪರವಾಗಿಲ್ಲ, 1000 ರೂಪಾಯಿ ಕೊಡ. ಈಗ ಇನ್ಯಾರಿಗೆ ಕೊಟ್ಟಿಲ್ಲ ಉತ್ತರ ಕನ್ನಡ ಜನಗಳಿಗೆ? ಎಲ್ಲರಿಗೂ ಕೊಟ್ಟಿನ? ನಿಮ್ಗೆ ಕೊಟ್ಟಿಲ್ಲಪ್ಪ? ಬನ್ನಿ ನೋಡಿ, ದೇವ್ರ ಸ್ಯಾರಿ ತರ ಬದಲು ಮಾಮೂಲಿ ಸ್ಯಾರಿ ಕೊಟ್ಟು 100 ರೂಪಾಯಿ ತನ್ನಿ. ಈ ತರ ಬಡಬಗರಿ ಕೊಡೋಣ, ಅಂಧಾಶ್ರಮ ಕೊಡೋಣ, ವೃದ್ಧಾಶ್ರಮ ಕೊಡೋಣ, ಇದು ಪುಣ್ಯ ಬರ್ತದೆ. ಅದ ನಿಮ್ಮ ನಿಮ್ಮ ಅಕ್ಕಪಕ್ಕದಲ್ಲಿ, ನಿಮ್ಮ ನಿಮ್ಮ ಊರುಗಳಲ್ಲಿ, ನಿಮ್ಮ ನಿಮ್ಮ ಗ್ರಾಮದಲ್ಲಿ ಯಾರು ಮಕ್ಕಳನ್ನೇ ಸಾಕ್ತಾರೆ, ಹ್ಯಾಂಡಿಕ್ಯಾಪ್ ಮಕ್ಕಳನ್ನ ಸಾಕಲ್ಲ ಅಪ್ಪ ಅಮ್ಮಗಳು ಅಂತ ಬಿಟ್ಟು ಇದಾರೆ ಅಂತಕ್ಕಂಥವ್ರು, ಯಾರು ಮಕ್ಕಳು ಅಪ್ಪ ಅಮ್ಮನ ಸಾಕಲ್ಲ ಅಂತ ಬಿಟ್ಟು ಇದಾರೆ, ಅವ್ರ ನೆಲೆ ಇಲ್ಲ ಅಂತಕ್ಕಂಥವ್ರಿದ್ರೆ, ಕೇಳತ್ರ ನಿಮ್ಮ ಅಕ್ಕಪಕ್ಕದ ನೆಲೆ ಇಲ್ಲ ಅಂತಕ್ಕಂಥವ್ರಿದ್ರೆ ಅಂತಂದ್ರೆ ನಮಗೆ ಸುದ್ದಿ ಮುಟ್ಟಿಸ್ಬೇಕು. ನಾವಂತೂ ಸಹಾಯ ಮಾಡೋಣ ಅವ್ರಿಗೆ, ಆಯ್ತಾ? ಯಾಕೆಂದ್ರೆ ಅನ್ನ ಬಹಳ ಕೆಡ್ತು, ಹೊಟ್ಟೆ ಇದೆಯಲ್ಲ ಬಹಳ ಕೆಡ್ತು, ಎಲ್ಲಕ್ಕಿನ್ನ ಒಡವೆ ಹಾಕೋಣರಲ್ಲ, ಹೊಟ್ಟೆ ಬಹಳ ಕೆಡ್ತು ಅಲ್ವಾ? ಹೊಟ್ಟೆಗೋಸ್ಕರ ಜನ ಏನ್ ಬೇಕಾದ್ರೂ ಮಾಡ್ತಾರೆ. ದಯವಿಟ್ಟು ಆ ಥರ ಬಡವರಿದ್ರೆ ನಿಂಗೆ ಕೊಟ್ಟಕಂದ ಬಡವರಿದ್ರೆ ಬನ್ನಿ. ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ಇಲ್ಲಿ ಪವಾಡ ನಿಮ್ ನಂಬಿಕೆ, ಎರಡನೇದು ತೀರ್ಥ, ಮೂರನೇದು ನಿಮ್ಮ ಗಡಿಯಾರ ಇಟ್ಟಂಗೆ ಫೋಟೋ ಅಂಗಡಿಗಳಿಗೆ, ಮನೆಗಳಿಗೆ, ಗಾಡಿಗಳಿಗೆ ಎರಡು ಕಡೆ ಸ್ಟಿಕ್ಕರ್ ಕೊಡ್ತಾ ಹಾಕೊಳ್ಳಿ. ಕ್ಯಾಶ್ ಕಾಲಿ ಗಿಟ್ಟಿನಿ, ಡಿಕ್ಕಿ ಗಿಟ್ಟಿನಲ್ಲ, ಕಾಣಂಗ್ ಜನ ಕಾಣಂಗಿಡಿ. ನಾಲ್ಕನೇದು ಹೆಂಗ್ ಗೊತ್ತಾ? ನಾಲ್ಕನೇದು ಏನ್ ಹೇಳಿ? ಏನಿರ್ಬೋದು ನಾಲ್ಕನೇದು?
ನಾಲ್ಕನೇದು ಏನಂದ್ರೆ, ಯಾವುದೇ ಮಾಟ ಮಂತ್ರ ಆಗಿದ್ರೆ ಆಯಾಸ ಇಲ್ಲ ಪಾಯಸ ಇಲ್ಲ ಕಡಲೆಕಾಯಿ ಕೊಡ್ತೀವಿ. ಹುಷಾರಿಲ್ಲ ಅಮಾವಾಸ್ಯೆ ಮಾರ ತಲೆ ಹೊಡಿತೀವಿ. ಒಬ್ರಿಗಷ್ಟು ದುಡ್ಡು, ಕುಟುಂಬಕ್ಕಷ್ಟು ದುಡ್ಡು. ಮತ್ತೆ ಇದು ಅಷ್ಟೇ, ಯಾರು ನಿಮ್ಮ ಆ ಮಗು ದುಡ್ಡು ಮಾಡ್ಕೊಡುತ್ತೆ, ಯಾರು ನಿಮ್ಮೂರ ಬಂದು ತಲೆ ಹೊಡಿತೀವಿ ದುಡ್ಡು ಇಸ್ಕೊಂತೀವಿ, ಯಾರು ಒಂದು ದುಡ್ಡು ಕೊಡಬಾರ್ದು. ನಾ ಪದ ಪದ ಹೇಳ್ತಾ ಇರ್ತೀನಿ. ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತ ನಿಮ್ ನೇಮ್ ಬೋರ್ಡ್ ಹಾಕೋದಾದ್ರೆ, ಬರೆಯೋದಾದ್ರೆ, ಬರ್ಸೋದಾದ್ರೆ ದುರ್ಗಾಸ್ಥಳ ಕೃಪೆ ಅಂತ ಬರ್ಸ್ಬೇಕು. ದುರ್ಗಾಸ್ಥಳ ಕೃಪೆ ಅಂತ. ದುರ್ಗಾಸ್ಥಳ ಕೃಪೆ ಅಂದ್ರೆ ಗಂಗಮ್ಮ ದುರ್ಗಮ್ಮ ಜೊತೆ ನಾವು ಅಂತ ಬಡಪಾಯಿ ಸೇರ್ಕೊಂತೀವಿ. ನಿಮ್ಗೆ ಬೇಕಾ? ಸರಿ ಬೇಕಾ? ಬಾ. ಬೇಡವಾ? Thanks ಅಮ್ಮ. ಬಾ. ನಾನು ನಿನ್ನ ಸೀರೆ ಬೇಡ ಅಂದ್ರೆ ನಿಂಗೆ ಆಫರ್ ಬಾ. ಸಾಕು. ಖುಷಿ ನಿನಗ?